ರಾಜ್ಯದಲ್ಲಿ ಬೆಲೆ ಏರಿಕೆಯ ಪರ್ವ ನಡೀತಾ ಇದೆ. ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಒಂದು ವರ್ಷ ಕಳೆದಿದೆ. ನಿರಂತರವಾಗಿ ನಾನಾ ರೀತಿಯ ಬೆಲೆ ಏರಿಕೆಗಳನ್ನು ಮಾಡೋದರ ಮುಖೇನ, ಏರಿಸೋದರ ಮುಖೇನ ರಾಜ್ಯದ ಜನರಿಗೆ ಬರೆ ಎಳಿತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರು, ವಿದ್ಯುತ್ ದರ ಜಾಸ್ತಿ ಮಾಡಿದ್ರು, ರೈತರು ತಮ್ಮ ಹೊಲಕ್ಕೆ ಟ್ರಾನ್ಸ್ಫಾರ್ಮರ್ ಹಾಕಿಸ್ಕೋಬೇಕು ಅಂತ ಹೇಳಿದ್ರೆ 25,000 ಇದ್ದದ್ದು 2.5 ಲಕ್ಷ ರೂಪಾಯಿ ಏರಿಸಿದ್ರು. ಗ್ಯಾರಂಟಿ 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 ಅಂತೇಳಿ ಜನರ ಕಿವಿಗೆ ಹೂವನ್ನು ಮುಡಿಸ್ಕೊಂಡು, ಮತ್ತೊಂದು ಕಡೆ ಜನರಿಗೆ, ರಾಜ್ಯದ ಜನರು ಏನು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಸಂಪೂರ್ಣವಾಗಿ ಬೆಂಬಲವನ್ನು ನೀಡಿ ಸ್ಪಷ್ಟ ಬಹುಮತಕ್ಕೆ ಬಂದಿರತಕ್ಕಂಥ ರಾಜ್ಯದ ಕಾಂಗ್ರೆಸ್ ಸರ್ಕಾರ ನಾಡಿನ ಜನತೆಗೆ ದ್ರೋಹ ಬಗೆತಿದ್ದಾರೆ, ಅನ್ಯಾಯ ಮಾಡ್ತಾ ಇದ್ದಾರೆ. ಇದು ಸಾಮಾನ್ಯ ಜನರು ಕೂಡ ಮಾತನಾಡ್ತಾ ಇದ್ದಾರೆ. ನೋಡಿ, ಕಳೆದ ವಾರ ಮಾನ್ಯ ಮುಖ್ಯಮಂತ್ರಿಗಳು ಏಕಾಏಕಿಯಾಗಿ ಪೆಟ್ರೋಲ್ ಮತ್ತು ಪೆಟ್ರೋಲ್ ಮೇಲೆ 3 ರೂಪಾಯಿ ಜಾಸ್ತಿ ಮಾಡಿರ್ತಕ್ಕಂಥದ್ದು, ಡೀಸೆಲಿನ ಮೇಲೆ 3.5 ರೂಪಾಯಿ ಜಾಸ್ತಿ ಮಾಡಿರ್ತಕ್ಕಂಥದ್ದು. ಭಾರತೀಯ ಜನತಾ ಪಾರ್ಟಿ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಿದ್ರೆ ಉದ್ದಟತನದಿಂದ ಉತ್ತರವನ್ನು ನೀಡ್ತಾರೆ ರಾಜ್ಯ ಸರ್ಕಾರ. ಇದೆ ಬಿಜೆಪಿ ರೂಲ್ ಸ್ಟೇಟ್ಸ್ ಅಲ್ಲಿ ಏನಾಗಿದೆ, ಈ ರೀತಿ ಒಂದು ಉತ್ತರವನ್ನು ನೀಡ್ತಾರೆ. ಆದ್ರೆ ನಮ್ಮ ರಾಜ್ಯದ ಪರಿಸ್ಥಿತಿ ಏನಿದೆ, ಒಂದು ಕಡೆ ರೈತರು ಸಂಕಷ್ಟದಲ್ಲಿದ್ದಾರೆ, ಬರದಿಂದ ನರಳಿದ್ದಾರೆ ರಾಜ್ಯದಲ್ಲಿರ್ತಕ್ಕಂಥ ರೈತರು. ಇಂಥ ಸಂದರ್ಭದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಜಾಸ್ತಿ ಮಾಡಿ ಅಗತ್ಯ ವಸ್ತುಗಳ ಬೆಲೆ ಹೊತ್ತು ಗಗನಕ್ಕೇರ್ತಾ ಇದೆ. ರೈತರು ತಮ್ಮ ಹೊಲಕ್ಕೆ ಮೋಟಾರ್ಗಳಿಗೆ, ಟ್ರ್ಯಾಕ್ಟರ್ ಟಿಲ್ಲರ್ಗಳಿಗೆ ಡೀಸೆಲ್ ಬಳಸ್ತಾರೆ, ಅವರು ಕೂಡ ದುಬಾರಿ ಆಗಿದೆ. ಬಿತ್ತನೆ ಬೀಜ ಇವತ್ತು 40-50% ಅಷ್ಟು ಬಿತ್ತನೆ ಬೀಜ ಜಾಸ್ತಿ ಆಗಿರ್ತಕ್ಕಂಥದ್ದು ದರ. ಯಾಕೋ ಈ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳ ನಡವಳಿಕೆ ಇಂಥ ಕ್ಲಿಷ್ಟಕರ ಸಂದರ್ಭದಲ್ಲೂ ಸಹ ರಾಜ್ಯದಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ, ಸಾಮಾನ್ಯ ಜನರು ಇವತ್ತು ಪರದಾಡ್ತಾ ಇದ್ದಾರೆ ಬೆಲೆ ಏರಿಕೆಯಿಂದ.
ವಿಜಯೇಂದ್ರ ಪ್ರೆಸ್ ಮೀಟ್ ಬರ್ತಾಯಿದೆ.
ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಒಂದು ಕಡೆ, ನಿನ್ನೆ ಹಾಲಿನ ದರನೂ ಕೂಡ ಜಾಸ್ತಿ ಮಾಡಿರ್ತಕ್ಕಂಥದ್ದು. ಯಾಕೆಷ್ಟು ಕಟುವಾಗಿ ನಡ್ಕೊಳ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಸರ್ಕಾರ? ಯಾಕೆ ಎಷ್ಟು ಕೆಟ್ಟದಾಗಿ ಇವತ್ತು ಜನರಿಗೆ ಮಾರಕ ಆಗ್ತಕ್ಕಂಥ ಒಂದು ಜನವಿರೋಧಿ ತೀರ್ಮಾನಗಳನ್ನ ಯಾಕೆ ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿಗಳು ತೆಗೆದುಕೊಳ್ತಾ ಇದ್ದಾರೆ? ಇದು ಪ್ರಶ್ನೆ ಎಲ್ಲರೂ ಕೂಡ ಕಾಡ್ತಾ ಇದೆ. ನಾನು ಒಪ್ಕೊಳ್ತೇನೆ, ಪಾಪ ಕಾಂಗ್ರೆಸ್ ಪಕ್ಷದವರು ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಭರವಸೆಗಳನ್ನು ಕೊಟ್ಟು ಬಂದಿದ್ದಾರೆ ಅಧಿಕಾರಕ್ಕೆ. ರಾಜ್ಯದ ಜನರು ಸಹ ಮತದಾರರು ನಿಮ್ಮನ್ನು ನಂಬಿ ಇವತ್ತು ಅಧಿಕಾರಕ್ಕೆ ತಂದಿದ್ದಾರೆ. ಗ್ಯಾರಂಟಿಗಳನ್ನ ಈಡೇರಿಸಲೇಬೇಕಾದಂತ ಪರಿಸ್ಥಿತಿ ನಿಮಗೆ ಬಂದಿದೆ, ಅದರಿಂದ ಹಿಂದೆ ಹೋಗೋದಕ್ಕೆ ಸಾಧ್ಯ ಇಲ್ಲ ನೀವು. ಆದ್ರೆ ಎಲ್ಲೋ ಒಂದು ಕಡೆ ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಅವ್ರು ನೋಡಿದ್ರೆ ಅಯ್ಯೋ ಅನ್ನಿಸ್ತದೆ. ಯಾರೋ ಒಬ್ಬ ಅಧಿಕಾರಿ ವಿರುದ್ಧ FIR register ಮಾಡಿ, ಬ್ಯಾಂಕ್ ಅಧಿಕಾರಿಗಳ ವಿರುದ್ಧ FIR ಮಾಡಿ ಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದಾರೆ. ನೋ, ಇಷ್ಟೇ ಅಲ್ಲ, ಇದು ಶರಣ್ ಪ್ರಕಾಶ್ ಪಾಟೀಲ್ ಅವರ ಪಾತ್ರನೂ ಇದೆ ಅಂತೇಳಿ ಇವತ್ತು ಎಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ. ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಏನಿದ್ದಾರೆ, ಶಾಸಕರು, ಅವ್ರ ಮೇಲೂ ಕೂಡ ಆರೋಪ ಬಂದಿರತಕ್ಕಂಥದ್ದು. ಅವರಿಬ್ಬರೂ ಸಹ ತತ್ಕ್ಷಣ ರಾಜೀನಾಮೆ ಕೊಡಲೇಬೇಕು. ಮತ್ತೆ ಸ್ವತಃ ಮುಖ್ಯಮಂತ್ರಿಗಳೇ ಹಣಕಾಸಿನ ಇಲಾಖೆಯನ್ನ ನಿರ್ವಹಿಸ್ತಾ ಇರ್ತಕ್ಕಂಥದ್ದು ಅವರ ಗಮನಕ್ಕೆ ಬಾರದೇನೆ ಲೋಕಸಭಾ ಚುನಾವಣೆಯಲ್ಲಿ ಯಾಕೆ ಇಷ್ಟೊಂದು ಹಣ ಹಸ್ತಾಂತರ ಆಯಿತು? ಅವರು ಕೂಡ ಜವಾಬ್ದಾರಿಯನ್ನ, ಹೊಣೆಗಾರಿಕೆಯನ್ನು ಹೊರಬೇಕಾಗ್ತದೆ. ನಾವು ಕೂಡ 28ನೇ ತಾರೀಕು ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಎಲ್ಲಾ ಜಿಲ್ಲಾಧಿಕಾರಿ ಕಚೇರಿಗಳಿಗೆ ನಾವು ಮುತ್ತಿಗೆ ಹಾಕೋರಿದ್ದೇವೆ ಭಾರತೀಯ ಜನತಾ ಪಾರ್ಟಿ ವತಿಯಿಂದ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣ ಇವತ್ತು ಪೋಲಾಗಿದೆ, ದುರ್ಬಳಕೆ ಆಗಿದೆ. ಪರಿಶಿಷ್ಟ ಸಮುದಾಯಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣ ಇವತ್ತು ದೋಚಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ನಾಡಿದ್ದು 28ನೇ ತಾರೀಕು ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಮಾಡೋರಿದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿಗೆ ಕೈ ಬಿಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಏನೋ ಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದಾರೆ, ಬಿಜೆಪಿ ಕೈ ಕಟ್ಕೊಂಡು ಕೂರ್ತಾರೆ, ಗೊತ್ತಿದೆ ನಿಮ್ಮ ಹಣೆಬರ ಕಾಂಗ್ರೆಸ್ ಸರ್ಕಾರದ್ದು. ಹಿಂದೆನೂ ಸಹ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನು ಅವ್ರದೇ ACB ಮೂಲಕ ಎಷ್ಟು ಕೇಸ್ಗಳನ್ನ ಮುಚ್ಚಾಕೊಂಡಿದ್ದಾರೆ ಎಲ್ಲವೂ ಕೂಡ ರಾಜ್ಯದ ಜನತೆ ಮುಂದಿದೆ.
ಹಾಗಾಗಿ ಸುಮ್ಮನೆ ಕೂರ್ತಕ್ಕಂಥ ಪ್ರಶ್ನೆ ಇಲ್ಲ. ಪೆಟ್ರೋಲ್ ಮತ್ತು ಡೀಸೆಲ್ ಇರ್ಬೋದು, ಹಾಲಿನ ದರ ಜಾಸ್ತಿ ಆಗಿರ್ತಕ್ಕಂಥದ್ದು. ಇವತ್ತು ಪೆಟ್ರೋಲ್ ಡೀಸೆಲ್ ಇವತ್ತು ದರ ಇವತ್ತು ಜಾಸ್ತಿ ಮಾಡಿರ್ತಕ್ಕಂಥ ಪರಿಣಾಮ ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ ಅಗತ್ಯ ವಸ್ತುಗಳ ಬೆಲೆ ಇವತ್ತು ಗಗನಕ್ಕೇರಿದೆ, ಗಗನಕ್ಕೇರಿರ್ತಕ್ಕಂಥದ್ದು. ಮತ್ತೊಂದು ಕಡೆ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಬಹುಶಃ ರಾಜ್ಯದ ಇತಿಹಾಸದಲ್ಲಿ ಹಿಂದೆಂದೂ ಕೂಡ ಇದನ್ನು ನಾವು ಕೇಳೋದಕ್ಕೆ ಸಾಧ್ಯ ಇರಲಿಲ್ಲ. ಲೋಕಸಭಾ ಚುನಾವಣೆ ನಡೀತಾ ಇದೆ. ಆ ಮಾರ್ಚ್ ಏಪ್ರಿಲ್ನಲ್ಲಿ 180 ಕೋಟಿ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಬರ್ತದೆ, ಫೈನಾನ್ಷಿಯಲ್ ಕನ್ಕರೆನ್ಸ್ ಸಿಗ್ತದೆ. ಹಣಕಾಸಿನ ಸಚಿವರು ಯಾರಿದ್ದಾರೆ, ಹಣಕಾಸಿನ ಇಲಾಖೆ ಸ್ವತಃ ಮುಖ್ಯಮಂತ್ರಿಗಳೇ ನಿರ್ವಹಿಸ್ತಾ ಇರ್ತಕ್ಕಂಥದ್ದು. ಅಧಿಕಾರಿ ಸೂಸೈಡ್ ಮಾಡಿಕೊಂಡು ಡೆತ್ ನೋಟು, ಇವರ ಹಣೆ ಬರ ಏನು ಅಂತೇಳಿ ಸಂಪೂರ್ಣ ತಿಳಿಸಿದೆ. ಒಂದು ಕಡೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಸಿಬಿಐಗೆ ಪತ್ರ ಬರೆದು ಸಿಬಿಐ ಕೂಡ FIR register ಮಾಡಿ ತನಿಖೆ ನಡೀತಾ ಇದೆ. ರಾಜ್ಯ ಸರ್ಕಾರ ಆತುರ ಆತುರವಾಗಿ SIT ಕೂಡ ಮಾಡಿಕೊಂಡು ತಮಗೆ ಬೇಕಾದಂತ ಅನುಕೂಲ ಆಗೋ ರೀತಿಯಲ್ಲಿ ತನಿಖೆ ನಡೆಸ್ತಾ ಇದೆ. ಎಲ್ಲೋ ಒಂದ್ ಕಡೆ SIT ತೇಪೆ ಹಚ್ಚತಕ್ಕಂಥ ಕೆಲಸ ಮಾಡ್ತಾ ಇದೆ. ನಿಮ್ಗೆ ಅನ್ನಿಸ್ಬೋದು, ಯಾವುದೋ ಅಧಿಕಾರಿ ಮನೇಲಿ 10 ಕೋಟಿ ಸಿಕ್ತು, ಮತ್ತೊಬ್ಬನ ಮನೇಲಿ 5 ಕೋಟಿ ಸಿಕ್ತು, ಇವೆಲ್ಲವೂ ಕೂಡ ಕಣ್ಣು ಒರೆಸ್ತಕ್ಕಂಥ ತಂತ್ರವನ್ನ ರಾಜ್ಯ ಸರ್ಕಾರ SIT ಮೂಲಕ ಮಾಡಿಸ್ತಾ ಇದೆ. ಯಾಕೆ ಮಾತನ್ನ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇವತ್ತು ನಾಗೇಂದ್ರ ಅವರು ಸಚಿವರು ಇವತ್ತು ರಾಜೀನಾಮೆ ಕೊಟ್ಟಿದ್ದಾರೆ, ಒಪ್ಕೊಳ್ತೇನೆ. ಆದರೆ ಲೋಕಸಭಾ ಚುನಾವಣೆ ನಡೀತಾ ಇದ್ದಂತ ಸಂದರ್ಭದಲ್ಲಿ ನೂರಾರು ಕೋಟಿ ಆಂಧ್ರ ಪ್ರದೇಶ ಹೈದರಾಬಾದ್ ಅಲ್ಲಿ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿ ಟ್ರಾನ್ಸ್ಫರ್ ಆಗ್ತದೆ. ಯಾವ್ದಾವುದೋ ಬೇನಾಮಿ ಕಂಪ್ನಿಯಲ್ಲಿ ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿ ಓಪನ್ ಮಾಡಿ ಅಲ್ಲಿ ಹಣ ವರ್ಗಾವಣೆ ಆಗ್ತದೆ, ಅಲ್ಲಿಂದ ಹಣ ವಿಡ್ರಾ ಆಗ್ತದೆ. ಈ ಹಣವನ್ನ ಸಂಪೂರ್ಣವಾಗಿ ಲೋಕಸಭಾ ಚುನಾವಣೆಗೆ ಬಳಸಿದ್ದಾರೆ ಅಂತಕ್ಕಂಥ ಆರೋಪನ ಅವತ್ತಿನಿಂದ ಕೂಡ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ನಾನು ಹಾಲಿನ ದರ ಜಾಸ್ತಿ ಮಾಡಿರ್ತಕ್ಕಂಥದ್ದು, ಮುಂದಿನ ವಾರದಲ್ಲಿ ಬಹುಶಃ ಬಸ್ ಪ್ರಯಾಣನೂ ಕೂಡ ದುಬಾರಿ ಆಗೇ ಆಗ್ತದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ, ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದ್ರೂ ಸಹ ಒಂದು ಕಡೆ ರಾಜ್ಯವನ್ನ ಸಾಲದ ಕೂಪಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಮತ್ತೊಂದು ಕಡೆ ಅಭಿವೃದ್ಧಿ ಶೂನ್ಯ, ಮತ್ತೊಂದು ಕಡೆ ಶಾಸಕರು ತಲೆ ಎತ್ಕೊಂಡು ಓಡೋದಕ್ಕೆ ಆಗ್ತಾ ಇಲ್ಲ.
ಈ ಒಂದು ನಿಷ್ಠುರವಾಗಿ ತೆಗೆದುಕೊಳ್ತಾ ಇರ್ತಕ್ಕಂಥ ಬೆಲೆ ಏರಿಕೆಯ ನಿರ್ಧಾರಗಳು ರಾಜ್ಯದ ಜನರಿಗೆ ಒಂದು ರೀತಿ ಕಾಂಗ್ರೆಸ್ ಸರ್ಕಾರ ಶಾಪವಾಗಿ ಪರಿಣಮಿಸಿದೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಒತ್ತಾಯವನ್ನ ಮಾಡ್ತೇನೆ, ಆಗ್ರಹವನ್ನ ಮಾಡ್ತೇನೆ. ಪೆಟ್ರೋಲ್ ಡೀಸೆಲ್ ಮೇಲೆ ಏರಿಸಿರ್ತಕ್ಕಂಥದ್ದು ಇರ್ಬೋದು, ನಿನ್ನೆ ದಿನ ಹಾಲಿನ ಮೇಲೆ ದರವನ್ನ ಜಾಸ್ತಿ ಮಾಡಿರ್ತಕ್ಕಂಥದ್ದು, ಈ ನಿರ್ಧಾರದಿಂದ ಹಿಂದೆ ಸರಿಬೇಕು, ತತ್ಕ್ಷಣ ಅದನ್ನು ವಿಡ್ರಾ ಮಾಡಿಕೊಳ್ಳಬೇಕು. ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಸಹ ಜನಪರವಾಗಿ, ಜನರ ಪರವಾಗಿ ನಿಲ್ತದೆ. ಜನರ ಪರವಾಗಿ ಹೋರಾಟವನ್ನು ಕೂಡ ನಾವು ಮಾಡ್ತೇವೆ. ನಿನ್ನೆ ದಿನ ಮಾನ್ಯ ಜಮೀರ್ ಅಹಮದ್ ಅವರ ಹೇಳಿಕೆಯನ್ನು ತಾವೆಲ್ಲರೂ ಕೂಡ ಗಮನಿಸಿದ್ದೀರಿ. ಏನ್ ಕೇಂದ್ರದಲ್ಲಿ ಏನು ಆಡಳಿತಕ್ಕೆ ಬಂದಿದ್ದೇವೆ ಅನ್ನೋ ಭ್ರಮೆನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಇದ್ದಂತೆ ಕಾಣ್ತದೆ. ರಾಜ್ಯದಲ್ಲಿ ಕೆಲವು ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾಂಗ್ರೆಸ್ ಮಂತ್ರಿಗಳು ಇವರ ನಡವಳಿಕೆ ನೋಡಿದ್ರೆ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷನೇ ಅಧಿಕಾರಕ್ಕೆ ಬಂದಿದೆ ಅನ್ನೋ ಭ್ರಮೆನಲ್ಲಿ ಇದ್ದಂತೆ ಕಾಣ್ತದೆ. ಒಂದು ಕಡೆ ವಕ್ಫ್ ಬೆಂಗಳೂರು ಮಹಾನಗರದಲ್ಲಿ ವೆಟರ್ನರಿ ಆಸ್ಪತ್ರೆಗೆ ದಾನ ಮಾಡಿರ್ತಕ್ಕಂಥ ಜಮೀನನ್ನ ಏಕಾಏಕಿ ವಕ್ತಿಗೆ ಅದನ್ನ ಸರ್ಕಾರ ಟೇಕ್ ಓವರ್ ಮಾಡ್ತದೆ. ಮತ್ತೆ ನಿನ್ನೆ ದಿನ ಜಮೀರ್ ಅಹಮದ್ ಅವರ ಹೇಳಿಕೆ ಒಬ್ಬ ಜವಾಬ್ದಾರಿತ ಸಚಿವ ಮಾತನಾಡೋದಕ್ಕೆ ಸಾಧ್ಯ ಇದೆಯಾ? ಒಂದು ಕಡೆ ಉಡಾಫೆಯಿಂದ ಮಾತನಾಡ್ತಕ್ಕಂಥ ಜಮೀರ್ ಅಹಮದ್ ಅವರು ಯಾವ ಅರ್ಥದಲ್ಲಿ ನಿನ್ನೆ ಮಾತನಾಡಿದ್ದಾರೆ? ಇವತ್ತು ಬೀದರ್ ಸಂಸದರು ಗೆದ್ದಿರ್ತಕ್ಕಂಥದ್ದೇ ಮುಸಲ್ಮಾನರ ಓಟಿಂದ ಅಂತ ಹೇಳಿರ್ತಕ್ಕಂಥ ಹೇಳಿಕೆ ಸರ್ಕಾರದಲ್ಲಿ ಸಚಿವರಾಗಿ ಕೆಲಸ ಮಾಡೋದಕ್ಕೂ ಕೂಡ ನಾಲಾಯಕ್ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಒಬ್ಬ ನಾಲಾಯಕ್ ಸಚಿವರಿದ್ದಾರೆ ಜಮೀರ್ ಅಹಮದ್ ಅವರು. ಸಂವಿಧಾನದ ಬಗ್ಗೆ ಮಾತನಾಡ್ತಾ ಇರೋದು ಕಾಂಗ್ರೆಸ್ ಪಕ್ಷದವರು, ಕಾಂಗ್ರೆಸ್ ಪಕ್ಷದ ನಾಯಕರು. ನಾನು ಮುಖ್ಯಮಂತ್ರಿ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಹಾಗಾದ್ರೆ ಜಮೀರ್ ಅಹಮದ್ ಅವರ ಹೇಳಿಕೆನ ತಾವು ಒಪ್ಕೊಳ್ತೀರಾ? ಹಾಗಾದ್ರೆ
10 ವರ್ಷದಿಂದ ಬೆಲೆ ಏರಿಕೆ ಆಗ್ತಾ ಇದೆ, ಮಾತಾಡಿಲ್ಲ. ಲಾಕ್ ಡೌನ್ ಮಾಡಿದ್ರು, ಅವಾಗ ಮಾತಾಡಿಲ್ಲ.
ನೋಡ್ರಿ,
ನೋಟ್ ಬಂದಿ ಮಾಡಿದ್ರು, ಅವಾಗ ಮಾತಾಡಿಲ್ಲ.
ಪ್ರಿಯಾಂಕಾ ಗಾಂಧಿ ಅವರು, ಪ್ರಿಯಾಂಕ್ ಖರ್ಗೆ ಅವರು, ಸಾರಿ, ತಮ್ಮ ಮೂಲಕ ಪ್ರಿಯಾಂಕ್ ಖರ್ಗೆ ಅವರಿಗೆ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಪ್ರಿಯಾಂಕ್ ಖರ್ಗೆ.
ಕಳೆದ ಒಂದು ವರ್ಷದಲ್ಲಿ ನಿಮ್ ಸರ್ಕಾರ ಬಂದ್ಮೇಲೆ ಏನು ಘನ ಕಾರ್ಯ ಮಾಡಿದ್ದೀರಿ ರಾಜ್ಯದಲ್ಲಿ? ಯಾವ ಕ್ಷೇತ್ರಕ್ಕೆ ಅಭಿವೃದ್ಧಿ ಕೆಲಸಕ್ಕೆ ಹಣವನ್ನ ಬಿಡುಗಡೆ ಮಾಡಿದ್ದೀರಿ? ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಒಂದು ವರ್ಷ ಆಗಿದೆಯಲ್ಲ, ಯಾವ್ದಾದ್ರು ಹೊಸ ಯೋಜನೆ ಕೊಟ್ಟಿದ್ದೀರ ರಾಜ್ಯ ಜನತೆ? ನೀವು ಉತ್ತರ ಕೊಡಿ ಪ್ರಿಯಾಂಕ್ ಖರ್ಗೆ ಅವರೇ. ಈ ರೀತಿ ಉಡಾಫೆಯಾಗಿ ಮಾತನಾಡ್ತಕ್ಕಂಥದ್ದು ಬೇರೆ, ಕೇಳೋದಕ್ಕೂ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆನ್ನಾಗಿರುತ್ತೆ. ಆದ್ರೆ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದೀರಿ. You are a responsible minister. Your party is in power with absolute majority and you are accountable to the people of Karnataka.
ನಮ್ಮನ್ನ ಪ್ರಶ್ನೆ ಮಾಡೋದನ್ನ ಬಿಟ್ಟು ನಾವು ವಿರೋಧ ಪಕ್ಷದಲ್ಲಿದ್ದೇವೆ, ನೀವು ಅಧಿಕಾರದಲ್ಲಿರ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ, ನಿಮ್ದೇ ಪಕ್ಷ ಅಧಿಕಾರದಲ್ಲಿದೆ, ನಿಮ್ದೇ ಮುಖ್ಯಮಂತ್ರಿ ಇದ್ದಾರೆ, ಅಬ್ಸಲ್ಯೂಟ್ ಮೆಜಾರಿಟಿ ಇದೆ. ಸರ್ಕಾರ ಅಂದ್ರೆ ಜನರ ಅಭಿವೃದ್ಧಿಗೋಸ್ಕರ ಇರ್ತಕ್ಕಂಥದ್ದು. ಒಂದ್ ಕಡೆ ಬೆಲೆ ಏರಿಕೆ ಮಾಡ್ತಾ ಇದ್ದೀರಿ, ಏನ್ ಅಭಿವೃದ್ಧಿ ಕೆಲಸ ಮಾಡಿದ್ದೀರಿ? ಯಾತಕ್ಕೋಸ್ಕರ ಬೆಲೆ ಏರಿಕೆ ಮಾಡ್ತಾ ಇದ್ದೀರಿ ನೀವು? ಹಾಗಾದ್ರೆ ಈ ರೀತಿ ನಮ್ಮನ್ನ ಪ್ರಶ್ನೆ ಮಾಡೋದನ್ನ ಬಿಟ್ಟು, ಬಿಜೆಪಿಯವ್ರನ್ನ ವಿರೋಧ ಪಕ್ಷವನ್ನು ಪ್ರಶ್ನೆ ಮಾಡೋದನ್ನ ಬಿಟ್ಟು ಸರ್ಕಾರವನ್ನ ಜವಾಬ್ದಾರಿಯುತವಾಗಿ ನಡೆಸ್ರಿ. ರಾಜ್ಯದ ರೈತರಿಗೆ, ಸಾಮಾನ್ಯ ಜನರಿಗೆ ಹೊರೆ ಆಗದ ರೀತಿಯಲ್ಲಿ ಆಡಳಿತನ ಮಾಡಿ. ಇದು ಜನರು ಕೂಡ ಅಪೇಕ್ಷೆ ಪಡ್ತಾ ಇದ್ದಾರೆ, ನಾವು ಕೂಡ ವಿರೋಧ ಪಕ್ಷವಾಗಿ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಈ ರೀತಿ ಉಡಾಫೆ ಉತ್ತರ ಮಾತನಾಡೋದಕ್ಕೆಲ್ಲ ನೀವು ಇರತಕ್ಕಂಥದ್ದು.
ನಡೀತಾ ಇದೆ.
ನೋಡಿ, ಚರ್ಚೆ ನಡೀತಾ ಇರ್ತಕ್ಕಂಥದ್ದು 3 ಜನ DCM ಮಾಡಬೇಕು ಅನ್ನೋದು ಮುಖ್ಯ ಅಲ್ಲ. ಚರ್ಚೆ ನಡೀತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಮುಖಂಡರ ಮಧ್ಯೆ ನಡೀತಾ ಇರ್ತಕ್ಕಂಥ ಚರ್ಚೆ ಏನಪ್ಪಾ ಅಂತ ಹೇಳಿದ್ರೆ, DK Shivakumar ಅವರ ಸೊಕ್ಕನ್ನ ಮುರಿಬೇಕು. ಇದು ನಾನು ಹೇಳ್ತಾ ಇಲ್ಲ ಈ ಮಾತನ್ನ. ಕಾಂಗ್ರೆಸ್ ಪಕ್ಷದಲ್ಲಿ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳ ಆದಿಯಾಗಿ ಕಾಂಗ್ರೆಸ್ ಪಕ್ಷದ ಮುಖಂಡರಲ್ಲಿ ಇವತ್ತು ಚರ್ಚೆ ನಡೀತಾ ಇರ್ತಕ್ಕಂಥದ್ದು. ಹೇಗಿದ್ರು DK ಸುರೇಶ್ನ ಸೋಲ್ಸಾಗಿದೆ ಲೋಕಸಭಾ ಚುನಾವಣೆಯಲ್ಲಿ, DK Shivakumar ಅವರ ಸೊಕ್ಕನ್ನ ಮುರಿಬೇಕು. ಹೇಗೆ ಮುರಿಬೇಕು? ಕನಿಷ್ಠ 3-4 ಜನ ಉಪಮುಖ್ಯಮಂತ್ರಿಗಳನ್ನ ಮಾಡಿದ್ರೆ ಅವ್ರ ಸೊಕ್ಕು ಮುರಿದಂತಾಗ್ತದೆ, ಅವರ ಆರ್ಭಟ ಕಡಿಮೆ ಆಗ್ತದೆ. ಈ ಪಿತೂರಿ ಷಡ್ಯಂತ್ರ DK Shivakumar ವಿರುದ್ಧ ನಡೀತಾ ಇದೆ. ಅದಕ್ಕೆ ಇವತ್ತು ಉಪಮುಖ್ಯಮಂತ್ರಿಗಳು ಬೇಕು ಅಂತೇಳಿ ಬೇಡಿಕೆನ ಇಡ್ತಾ ಇರ್ತಕ್ಕಂಥದ್ದು, ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ಗೊತ್ತಿರಲಿ, ನಿಶ್ಚಿತವಾಗಿ ಸಿದ್ದರಾಮಯ್ಯನವರು ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಅನ್ನು ಒಪ್ಸೇ ಒಪ್ಪಿಸ್ತಾರೆ, ಯಶಸ್ವಿ ಆಗ್ತಾರೆ. ಕನಿಷ್ಠ 3 ರಿಂದ 4 ಜನ DCM Karnataka ರಾಜ್ಯಕ್ಕೆ ಕೊಡ್ತಾರೆ. ಯಾಕಂದ್ರೆ DK Shivakumar ಅವರ ಇದರಿಂದ ಇರ್ತಕ್ಕಂಥ ಅಜೆಂಡಾ ಸ್ಪಷ್ಟವಾಗಿದೆ. DK Shivakumar power has to be curtailed. Hence Kumar ಬಗ್ಗೆನೂ ಮರುಕನೂ ಇಲ್ಲ, ಅನುಕಂಪನೂ ಇಲ್ಲ. ಲೋಕಸಭಾ ಚುನಾವಣೆ ನೋಡಿದಿರಿ ಹೇಗೆ ನಾವು ಬೆಂಗಳೂರು ಗ್ರಾಮೀಣದಲ್ಲಿ ನಾವು ಚುನಾವಣೆಯನ್ನು ಎದುರಿಸಿದ್ವಿ ಅಂತೇಳಿ. ಬೆಂಗಳೂರು ಗ್ರಾಮೀಣ ಲೋಕಸಭಾ ಕ್ಷೇತ್ರ ಗೆಲ್ಲೇಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ JDS ಒಟ್ಟಾಗಿ ನಾವು ಹೋರಾಟವನ್ನು ನಡೆಸಿದ್ವಿ. ಚುನಾವಣೆಯಲ್ಲಿ ಯಶಸ್ಸು ಕೂಡ ಆಗಿದ್ದೇವೆ. ಅದ್ರ ಬಗ್ಗೆ ಅನುಕಂಪ ಅಲ್ಲ, ಕಾಂಗ್ರೆಸ್ ಪಕ್ಷದವ್ರ ಬಗ್ಗೆ ಅನುಕಂಪ ಇಲ್ಲ. ಇವತ್ತು ಅನುಕಂಪ ಇರ್ತಕ್ಕಂಥದ್ದು ರಾಜ್ಯದ ಜನರ ಬಗ್ಗೆ. ಇಂಥ ಮೂರ್ಖರನ್ನ ಇವತ್ತು ಅಧಿಕಾರಕ್ಕೆ ತಂದು ರಾಜ್ಯದ ಜನರ ಕಿವಿಗೆ ಹೂ ಮುಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರಲ್ಲ ಸರ್ಕಾರ, ರಾಜ್ಯ ಜನರ ಬಗ್ಗೆ ಇವತ್ತು ಅನುಕಂಪ ಬರ್ತಾ ಇರ್ತಕ್ಕಂಥದ್ದು.
ಸರ್, ನೀವೀಗ
ನೋಡಿ, ಇದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡಿದ್ರೆ ಏನು ಅರ್ಥ ಇಲ್ಲ. ಒಂದಂತೂ ಸತ್ಯ, ನಾನು ಆಗಲೇ ಹೇಳಿದಾಗೆ DK Shivakumar ಅವರ ಶಕ್ತಿಯನ್ನ ಕಡಿಮೆ ಮಾಡಬೇಕು. ಈಗ ಲೋಕಸಭಾ ಚುನಾವಣೆ ಸೋತಿರೋದ್ರಿಂದ this right time. ಯಾಕಂದ್ರೆ ಕಾಯ್ತಾ ಇದ್ರು, ಸರಿಯಾದ ಸಮಯಕ್ಕೆ ಕಾಯ್ತಾ ಇದ್ರು. ಈಗ ಸರಿಯಾದ ಸಮಯ ಬಂದಿದೆ ಅಂತೇಳಿ ಕಾಂಗ್ರೆಸ್ ಮುಖಂಡರಿಗೆ ಅನಿಸಿದೆ. ಹಾಗಾಗಿ ಹೆಚ್ಚು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಮಾಡ್ಕೊಂಡು ಏನು ಅದರಿಂದ ಏನು ಬಹಳ ರಾಜ್ಯದ ಅಭಿವೃದ್ಧಿ ಆಗ್ಬಿಡುತ್ತೆ ಆ ನಿರೀಕ್ಷೆ ನೀವೇನು ಇರಬೇಡಿ. ಅವ್ರ ಪ್ರೋಟೋಕಾಲ್ಗಳು ಜಾಸ್ತಿ ಆಗುತ್ತೆ ಹೊರತು ಅದರಿಂದ ರಾಜ್ಯದ ಜನತೆಗೂ ಒಳ್ಳೇದಾಗಲ್ಲ, ರಾಜ್ಯಕ್ಕೂ ಕೂಡ ಏನು ಒಳ್ಳೇದಾಗೋದಿಲ್ಲ. Ultimately the decision of chief minister ಅದು ಬೇರೆ ಪ್ರಶ್ನೆ. ಆದರೆ ನಾನು ಇದರಲ್ಲೇ ಒಂದು ರಾಜಕೀಯ ಷಡ್ಯಂತ್ರ ಇದೆ, ರಾಜಕೀಯ ಪಿತೂರಿ ಇದೆ ಅಂತಕ್ಕಂಥದ್ದಂತೂ ಸ್ಪಷ್ಟ. 3 to 4 deputy chief minister for Karnataka, I am 100% sure and confident that they will convince their high command and they will ensure that Congress Karnataka gets 3 or 4 more deputy chief ministers. ಹಾಗಾಗಿ DK Shivakumar ಅನ್ನ ಬಡದಾಕ್ಬೇಕು ಅನ್ನೋ ಪಿತೂರಿ ನಡೀತದೆ, ಅದಕ್ಕೆ ಇದನ್ನು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಸರ್, ಈಗ ರಾಜ್ಯದಲ್ಲಿ ಉಪಚುನಾವಣೆಯ ಕಾವು ಇರ್ತಾ ಇದೆ. ಸ್ಪೆಷಲಿ ಚನ್ನಪಟ್ಟಣದ ಕಾವು ದೊಡ್ಡ ಮಟ್ಟದಲ್ಲಿ ಇರ್ತಾ ಇದೆ. ಒಂದ್ ಕಡೆಗೆ ಸ್ವತಃ DK Shivakumar ಅವರು ಹೇಳ್ತಾರೆ, ನಾನು ಆ ಕ್ಷೇತ್ರದಿಂದನೇ ನಿಲ್ತೀನಿ ಅನ್ನುವಂಥದ್ದು ಕಳೆದ 4 ದಿವಸಗಳ ಹಿಂದೆ ಹೇಳಿದ್ರು. ಮತ್ತೆ ಅದು ಸ್ವಲ್ಪ ಚೇಂಜ್ ಆದಂಗೆ ಕಾಣಿಸ್ತಾ ಇದೆ. ಈಗ ನೀವು ಯಾವ ರೀತಿ ರೆಡಿ ಆಗ್ತಿದ್ದೀರಾ ಸರ್ ಅಲ್ಲಿ?
ನೋಡಿ, DK Shivakumar ಧೈರ್ಯ ಮಾಡ್ತಾರೆ ಅಂತ ನನಗಂತೂ ಅನ್ಸೋದಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಮಾನ್ಯ ಕುಮಾರಸ್ವಾಮಿ ಅವರು 92-93 ಸಾವಿರ ಮತಗಳನ್ನು ಪಡೆದುಕೊಂಡು ಅಲ್ಲಿ ಗೆದ್ದಿದ್ದಾರೆ. ಬಿಜೆಪಿ ಎರಡನೇ ಸ್ಥಾನದಲ್ಲಿತ್ತು, 82-83 ಸಾವಿರ ಮತಗಳನ್ನು ಪಡೆದುಕೊಂಡು, ಕಾಂಗ್ರೆಸ್ 15,000. ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಬಿಜೆಪಿಗೆ ನಮ್ಮ ಡಾಕ್ಟರ್ ಮಂಜುನಾಥ್ ಅವರೇನು ಗೆದ್ದಿದ್ದಾರೆ ಬೆಂಗಳೂರು ಗ್ರಾಮೀಣದಲ್ಲಿ, 24-25 ಸಾವಿರ ಮತಗಳ ಲೀಡ್ ಕೂಡ ಬಂದಿದೆ ಆ ಕ್ಷೇತ್ರದಲ್ಲಿ ಚನ್ನಪಟ್ಟಣದಲ್ಲಿ. ಹಾಗಾಗಿ DK Shivakumar ಅವರು ಧೈರ್ಯ ಮಾಡ್ತಾರೆ ಇಂಥ ಸಂದರ್ಭದಲ್ಲಿ. ಯಾಕಂದ್ರೆ ಕಾಂಗ್ರೆಸ್ ಅಲ್ಲೇ ಅವ್ರನ್ನ ಶಕ್ತಿಯನ್ನ ಕಡಿಮೆ ಮಾಡಬೇಕು, ಸದೆ ಬಡಿಬೇಕು ಅಂತ ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ DK Shivakumar ಅವರು ಅಷ್ಟು ರಿಸ್ಕ್ ತಗೊಳ್ತಾರೆ ಅಂತ ನನಗಂತೂ ಅನ್ಸೋದಿಲ್ಲ. ಭಾರತೀಯ ಜನತಾ ಪಾರ್ಟಿ JDS ನಿನ್ನೆನೂ ಕೂಡ ನಾನು ನಮ್ಮ ವರಿಷ್ಠರಲ್ಲಿ ಚರ್ಚೆ ಮಾಡಿದ್ದೇನೆ. ಅದೇ ರೀತಿ ನಿನ್ನೆ ಮಾನ್ಯ ಕುಮಾರಸ್ವಾಮಿ ಅವ್ರ ಜೊತೆನೂ ಕೂಡ ನಿನ್ನೆ ಚರ್ಚೆ ಮಾಡಿದ್ದೇನೆ. ಮತ್ತೆ ಭೇಟಿ ಮಾಡ್ತೇವೆ, ಒಮ್ಮತ ಅಭ್ಯರ್ಥಿ ನಾವು ಚುನಾವಣೆಯಲ್ಲಿ ಇಳಿಸ್ತೇವೆ.
ಸರ್,
ಹೋರಾಟ ಸಾಮಾನ್ಯ ಜನರ ವಿಚಾರಕ್ಕೆ ಬಂದಾಗ, ರಾಜ್ಯ ಸರ್ಕಾರ ಅನ್ಯಾಯ ಮಾಡ್ತಾ ಇದ್ದಾಗ, ಬೆಲೆ ಏರಿಕೆ ಮಾಡ್ತಾ ಇದ್ದಾಗ, ಹಗರಣಗಳಾದಾಗ ಹೋರಾಟ ಮಾಡ್ತಕ್ಕಂಥ ನಿಶ್ಚಿತ. ಹಿಂದೂ ಕೂಡ ಮಾಡಿದ್ವಿ, ಮುಂದೂ ಕೂಡ ಮಾಡ್ತೇವೆ. ಹೋರಾಟ ನಿರಂತರವಾಗಿರ್ತದೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಜನವಿರೋಧಿ ನೀತಿಗಳನ್ನೇನು ಈ ಸರ್ಕಾರ ಅಳವಡಿಸ್ಕೊಂಡಿದೆ ಅದ್ರ ವಿರುದ್ಧ ನಾವು ಹೋರಾಟವನ್ನು ಮಾಡೇ ಮಾಡ್ತೇವೆ. ಆದರೆ ನಾನು ಇವತ್ತು ಜಮೀರ್ ಅಹಮದ್ ಅವ್ರನ್ನ ಕೇಳ್ತಕ್ಕಂಥದ್ದು, ಇವತ್ತು ಸಂವಿಧಾನದ ಬಗ್ಗೆ ಏನು ಉದ್ದುದ್ದ ಭಾಷಣ ಮಾಡ್ತೀರಿ ನೀವೆಲ್ಲರೂ ಸೇರಿ, ಅದು ಒಬ್ಬ ಜವಾಬ್ದಾರಿಯುತ ಸಚಿವರಾಗಿ ಇಂಥ ಒಂದು ಬೇಜವಾಬ್ದಾರಿತನದಿಂದ ಹೇಳಿಕೆಯನ್ನು ಕೊಡ್ತಾ ಇದ್ದೀರಿ, ಇದು ಅಕ್ಷಮ್ಯ ಅಪರಾಧ ಇದು. ಸೊ ಅವ್ರನ್ನ ಜಮೀರ್ ಅಹಮದನ್ನ ಮಂತ್ರಿಮಂಡಲದಲ್ಲಿ ಇಟ್ಕೋಬೇಕಾ, ಕಿವಿ ಹಿಂಡಬೇಕಾ, ಅದು ಮಾನ್ಯ ಸಿದ್ದರಾಮಯ್ಯನವ್ರು ತೀರ್ಮಾನ ಮಾಡಬೇಕು. ಆದ್ರೆ ಈ ರೀತಿ ಹೇಳಿಕೆಗಳನ್ನ ಕೊಟ್ಟು ರಾಜ್ಯದ ಜನರಿಗೆ ಏನು ಸಂದೇಶ ನೀವು ಕೊಡ್ತಾ ಇದ್ದೀರಾ? ಹಾಗಾದ್ರೆ ನಿಮ್ಮ ಯೋಗ್ಯತೆಗೆ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡೋದಕ್ಕಾಗ್ತಾ ಇಲ್ಲ. ನಿಮ್ಮ ಯೋಗ್ಯತೆಗೆ ಇವತ್ತು ಬೆಲೆ ಏರಿಕೆ ಜಾಸ್ತಿ ಮಾಡಿಕೊಂಡು ಜನರ ಮೇಲೆ ಬರೆ ಎಳಿತಾ ಇದ್ದೀರಿ. ಮತ್ತೊಂದು ಕಡೆ ಈ ರೀತಿ ಉಡಾಫೆ ಹೇಳಿಕೆಗಳು, ಇದು ಅಕ್ಷಮ್ಯ ಅಪರಾಧ ಇದು.
ಸರ್,
ಈ ಕುತಂತ್ರ, ಈ ಷಡ್ಯಂತ್ರ ಏನೇ ನಡೆದ್ರು ಮಾಡಿದ್ರು ಸಹ ಇವತ್ತು ಆ ಸಮಾಜದಲ್ಲಿ ಏನೋ ಲೀಡರ್ಶಿಪ್ ಎಮರ್ಜ್ ಆಗ್ಬಿಡ್ಬೇಕು, ಪ್ರಶ್ನಾತೀತ ನಾಯಕರಾಗಬೇಕು ಅಂತೇಳಿ ಕೆಲವರೇನು ಹೊರಟಿದ್ದಾರೆ. ಅದು ಯಾವುದಕ್ಕೂ ಕೂಡ ಈ ರೀತಿ ನಡವಳಿಕೆಗಳಿಂದ ಆ ರೀತಿ ಅವ್ರೇನು ದೊಡ್ಡ ಲೀಡರ್ ಆಗಿ ಎಮರ್ಜ್ ಆಗ್ತಾರೆ ಅಂತೇಳಿ ಅದು ಮೂರ್ಖತನ ಆಗುತ್ತೆ.
ಸರ್, ಈಗ ಲೋಕಸಭೆ ಚುನಾವಣೆಯ ಫಲಿತಾಂಶ ಬಂದ ನಂತರ ನಿಮ್ಮ ಪ್ರಕಾರ, ಯಾಕಂದ್ರೆ ಹಿಂದೆ ತುಂಬಾ ಚರ್ಚೆ ಆಗ್ತಾ ಇತ್ತು DK Shivakumar CM ಆಗ್ತಾರೆ ಅಂತ, ಲೋಕಸಭೆ ಚುನಾವಣೆಯ ಫಲಿತಾಂಶ ನೋಡಿದ್ರೆ DK Shivakumar CM ಆಗ್ತಾರೆ ಅನ್ಸುತ್ತೆ ನಿಮ್ಗೆ?
ನೋಡ್ರಿ, ಸಿದ್ದರಾಮಯ್ಯನವರು CM ಆಗಿ ಮುಂದುವರಿತಾರ, ಇನ್ಯಾರೋ ಬರ್ತಾರ, ಇದೆಲ್ಲ ಪ್ರಶ್ನೆ.
ಇಲ್ಲ, ಫಲಿತಾಂಶ ನೋಡ್ಕೊಂಡ್ರೆ ಹೇಳ್ತಾರೆ ನಿಮ್ಗೆ ಲೋಕಸಭೆ ಚುನಾವಣೆ ಫಲಿತಾಂಶದ ಆಧಾರದ ಮೇಲೆ.
ನಾವು DK Shivakumar ಅವರು ಮುಖ್ಯಮಂತ್ರಿ ಆಗಲೇಬೇಕು, ನನ್ನ ಹಕ್ಕು ಅಂತೇಳಿ ಅವರು ತಮ್ಮ ಹಕ್ಕನ್ನ ಪ್ರತಿಪಾದಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಸಿದ್ದರಾಮಯ್ಯನವರು ನನ್ನಿಂದ ಇವತ್ತು ರಾಜ್ಯದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ನಾನೇ ಸಂಪೂರ್ಣ 5 ವರ್ಷ ಇರಬೇಕು ಅಂತೇಳಿ ಅವ್ರ ಕನಸನ್ನ ಕಾಣ್ತಾ ಇದ್ದಾರೆ. ಏನಾಗ್ತದೋ ಕಾದ್ ನೋಡೋಣ. Thank you.